ವಾರ್ಡ್ ನಂಬರ್ 17ನಲ್ಲಿ ನಗರಸಭಾ ಸದಸ್ಯರು ನಮ್ಮ ಹೆಸರು ನಮ್ಮ ಶಾಮೀರ್ ಅವರು, ನಮ್ಮ ಕೈಮವರು, ನಮ್ಮ ಕೂಡ ಅಧ್ಯಕ್ಷ ಅಂತ ಅಪ್ಪನವರು, ಎಲ್ಲ ನಮ್ಮ ಲೀಡರ್ಸು, ಎಲ್ಲ ಕೌನ್ಸಿಲರ್ಸು, ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ. ಇವತ್ತಿಲ್ಲಿ ಹೆಚ್ಚು ಕಮ್ಮಿ 1 ಕೋಟಿ 1 ಕೋಟಿ 20 ಲಕ್ಷ ಅಲ್ಲ, 1 ಕೋಟಿ 20 ಲಕ್ಷ ಚಿಲ್ಲರೆ ದುಡ್ಡನ್ನು ಈ ವಾರ್ಡಲ್ಲಿ ಕೆಲಸ ಮಾಡೋದಕ್ಕೆ ಹಾಕಿದ್ದೀವಿ. ಅದಕ್ಕೆ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಸಿಮೆಂಟ್ ರೋಡ್ಸ್ ಎಲ್ಲ, ಸಿಮೆಂಟ್ ರೋಡ್ಸು, ಡ್ರೈನೇಜಸ್ ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಎರಡೂ cement roads, drainages. Cement road ಎಲ್ಲಿ ನೆಸಿಟಿ ಇದೆ ಅಲ್ಲಿ, ಡ್ರೈನೇಜಸ್ ನೆಸಿಟಿ ಇರುವಂಥ ಜಾಗದಲ್ಲಿ ಡ್ರೈನೇಜನ್ನು ಇನ್ಕ್ಲೂಡ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಆ ಪೂಜೆಗಳು ಸ್ಟಾರ್ಟ್ ಮಾಡೋಕ್ಕೆ ಏರಿಯಾ ಹೆಂಗಿದೆ ಅನ್ನೋದನ್ನು ಎಲ್ಲ ನಮ್ಮ ಹಿರಿಯ ಮುಖಂಡರು, ಎಲ್ಲ ಈ ಭಾಗದ ಎಲ್ಲ ಮುಖಂಡರ ಜೊತೆ ಎಲ್ಲ ಏರಿಯಾ ಎಲ್ಲ ವಿಸಿಟ್ ಮಾಡ್ತಾ ಇದ್ದೀವಿ. ಏನೇ ಇದ್ರೂ ಅಭಿವೃದ್ಧಿ ಕಡೆ ನಮ್ಮ ದೃಷ್ಟಿ ಆಗಿದೆ, ನಮ್ಮ ನಾಯಕರ ದೃಷ್ಟಿ ಎಲ್ಲರೂ ಅಭಿವೃದ್ಧಿ ಕಡೆ ದೃಷ್ಟಿ ಆಗಿದೆ. ನಮಗೆ ಇವತ್ತು ಕೋಲಾರಕ್ಕೆ ನಾನು ಒಂದು MLA ಆದ್ರೂ ನಮಗಿನ್ನ ಇಬ್ಬರು ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಯಾರು ಅಂತೇಳಿದ್ರೆ ನಮಗೆ ನಮ್ಮ ಅನಿಲ್ ಅಣ್ಣವರು, ನಜೀರ್ ಅಣ್ಣವರು, ಇವರಿಬ್ಬರು ನಮಗೆ ಅಭಿವೃದ್ಧಿ ಬಗ್ಗೆ ಫುಲ್ಲು ಸಪೋರ್ಟ್ ಆಗಿದ್ದಾರೆ. ನಾನಿಲ್ಲಿ ಓಡಾಡ್ತಾ ಇದ್ರೆ ಅವರಿಬ್ಬರು ಹಿಂದ್ಗಡೆಯಿಂದ ಎಷ್ಟು ಕೆಲಸ ಮಾಡಬೇಕಲ್ಲಿ ವಿಧಾನಸೌಧದಲ್ಲಿ ಆ ಕೆಲಸವನ್ನು ಅವರು ಮಾಡಿ ನಮಗೆ ಒಳ್ಳೆಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಕೋಲಾರನ್ನು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರೋ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕೇಂದ್ರವನ್ನಾಗಿ ನೋಡುವಂಥ ಒಂದು ಕಣ್ಣಿಂದ ನೋಡುವಂಥ ಒಂದು ಸ್ಥಿತಿಗೆ ಖಂಡಿತವಾಗ್ಲೂ ನಾವು ಅದನ್ನು ತಂದೆ ತರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕೋಲಾರಲ್ಲಿ ಕಾಮಗಾರಿಗೆಲ್ಲ ಎಲ್ಲ ಕೋಲಾರ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಹೆಂಗೆ ಸರ್? ಬರೀ ಅಲ್ಪಸಂಖ್ಯಾತರ?
ಇಲ್ಲ, ಎಲ್ಲ ಕಡೆನೂ ಆಗ್ತಾ ಇದೆ. ಎಲ್ಲ ಕಡೆ, ಬರೀ ಅಲ್ಪಸಂಖ್ಯಾತರದೇ ಅಂತನಲ್ಲ, ಎಲ್ಲ ಕಡೆ ರೋಡ್ ಆಗ್ತಾ ಇದೆ. ಇವಾಗ ನಗರೋತ್ಥಾನ, ಮೊದಲ್ದು ನಗರೋತ್ಥಾನ ಇತ್ತು, ನಗರೋತ್ಥಾನ ಟೆಂಡರ್ಗಳಾಗಿದೆ, ಅದನ್ನು ಮಾಡಿಸ್ತಾ ಇದ್ದೀವಿ. ಅದೊಂದು ಕಡೆ ನಡೀತಾ ಇದೆ. ಇವಾಗ ಮೈನಾರಿಟಿ ಇದರಲ್ಲಿ 10 ಕೋಟಿ ರೂಪಾಯಿ ಕೆಲಸವನ್ನ ಇದರಲ್ಲಿ ಮಾಡಿಸ್ತಾ ಇದ್ದೀವಿ. ಅದು ಮಾಡ್ತೀವಿ, ಎಲ್ಲ ಕಡೆನೂ ಮಾಡ್ತೀವಿ. ಯಾವ್ಯಾವ್ದು ಬರ್ತಾ ಇದೆ ಎಲ್ಲ ಮಾಡ್ತೀವಿ. ಇವಾಗ ತಿರ್ಗಾ ಒಂದು ಸ್ಪೆಷಲ್ ಗ್ರಾಂಟ್ ಒಂದು 30 ಕೋಟಿ ರೂಪಾಯಿ ನಮಗೆ ಬರುತ್ತೆ, FDನಲ್ಲಿದೆ. ಆ FDನಲ್ಲಿ ಕ್ಲಿಯರೆನ್ಸ್ ಆಗಿದ ತಕ್ಷಣ FDನಲ್ಲಿ ನಮಗೆ ಅದನ್ನು ಒಂದು 30 ಕೋಟಿ ಬರುತ್ತೆ. ಆ 30 ಕೋಟಿ ಬಂದರೆ ಆಲ್ಮೋಸ್ಟ್ ಟೌನೇ ನಮಗೆ ರೋಡ್ಸಲ್ಲಿ ಆಲ್ಮೋಸ್ಟ್ 80-90% ಕಂಪ್ಲೀಟ್ ಆಗುತ್ತೆ. ನಮಗೆ ಏನು ತೊಂದರೆ ಇರೋದಿಲ್ಲ, ಮೇಜರ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಚಿಕ್ಕ ಪುಟ್ಟ ಇರೋದನ್ನ ಆಮೇಲೆ ಮಾಡ್ಕೋಬೋದು, ಸಮಸ್ಯೆ ಇಲ್ಲ.
ಸರ್, ಅದು 16ನೇ ವಾರ್ಡ್ನಲ್ಲಿ.
ಖಂಡಿತವಾಗ್ಲೂ ಮಾಡ್ತೀವಿ. 16ನೇ ವಾರ್ಡ್ದು ಆಲ್ರೆಡಿ ಕೆಲಸ ಮಾಡಿದ್ದೀವಿ, ಇನ್ನೂ ಮಾಡ್ತೀವಿ, ಮಾಡಿದ್ದೀವಿ.
ಅದು ಮಳೆ ಮಳೆ ಗಿಳೆ ಬಂದರೆ ಮನೆಗಳಿಗೆಲ್ಲ ಅದು
ಇಲ್ಲ, ಇವಾಗ ಹಾಕಿದ್ದೀವಿ, ಆಲ್ರೆಡಿ ಕೆಲಸ ಹಾಕಿದ್ದೀವಿ. 16ನೇ ವಾರ್ಡ್ಗೂ ಹಾಕಿದ್ದೀವಿ, ಅದು ಕೆಲಸ ಆಗುತ್ತೆ.
ಆಗಿದೆ ಆಗಿದೆ.
16ನೇ ವಾರ್ಡು ಹಾಕಿದ್ದೀವಿ.